Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ತುಂಬ ತುಂಬ ಹೆಂಗಸರಿಗೆ ಉಪಯೋಗವಾಗಿರ್ತಕ್ಕಂತಹ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಎಲ್ಲಿ ನೋಡ್ತಾ ಇದ್ದೀರಾ, ಎಲ್ಲರ ಮನೆಯಲ್ಲೂ ಬೆಳ್ಳಿ ಪಾತ್ರೆಗಳಿರುತ್ತೆ. ಡೈಲಿ ಯೂಸ್ ಮಾಡಿ ಅಲ್ಲಲ್ಲೇ ತೊಳ್ಕೊಂಬಿಟ್ರೆ ಏನೂ ಪ್ರಾಬ್ಲಮ್ ಇರಲ್ಲ. ಒಂದೊಂದು ಸತಿ ನಾವು ಎತ್ತಿಟ್ಟಾಗ ನೋಡಿ ಈ ಥರ ಕರೆಗಳಾಗಿ ಸ್ವಲ್ಪ ಡಾರ್ಕ್ ಆಗಿಬಿಡುತ್ತೆ. ಅದು ನಾರ್ಮಲ್ಲಾಗಿ ತೊಳೆದ್ರೆ ಅದು ಹೋಗಲ್ಲ. ಅದಕ್ಕೆ ಏನಪ್ಪ ಮಾಡಬೇಕು ನೋಡಿ, ನಾನು ನಮ್ಮ ಮನೇಲಿ ತಟ್ಟೆಗಳಿರೋದ್ರಿಂದ ಮಕ್ಕಳ ಊಟದ ತಟ್ಟೆಗಳು ಸ್ವಲ್ಪ ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಅದ್ರ ತುಂಬ ನೀರು ಹಾಕಿ ನೋಡಿ, ನಿಂಬೆಹಣ್ಣು ಸಿಪ್ಪೆಗಳು ಅದನ್ನು ಸಹ ಬಿಸಾಕೋದು ಬೇಡ. ನಾವು ಡೈಲಿ ಬೆಳಗ್ಗೆ ಕಷಾಯಕ್ಕೆ ಕುಡಿಯೋವಾಗ ಆ ಸಿಪ್ಪೆಗಳನ್ನೆಲ್ಲ ತೆಗೆದು ಒಂದು ಫ್ರಿಜ್ಜಲ್ಲಿ ಕವರೆಲ್ಲ ಹಾಕಿಟ್ಟಿದ್ದೆ. ನೀವು ಬೇಕಾದರೆ ಫ್ರೆಶ್ ಸಹ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಿಂಬೆಹಣ್ಣು ಸಿಪ್ಪೆ ತುಂಬ ಉಪಯೋಗಕಾರಿ ಅಂತ ನಾನು ಸಿಪ್ಪೆನ ಸಹ ಬಿಸಾಕಲ್ಲ. ಒಂದು 5-6 ದಿವಸ ಕಲೆಕ್ಟ್ ಮಾಡಿಟ್ಕೊಂಡಾಗ ಈ ರೀತಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಸಿಲ್ವರ್ ಪೇಪರ್ ಸಿಕ್ಕುತ್ತಲ್ಲ, ಸಿಲ್ವರ್ ಫಾಯಿಲ್ಲು, ನಾವು ಇದನ್ನೆಲ್ಲ ರ್ಯಾಪಿಂಗೆಲ್ಲ, ಫುಡ್ ರ್ಯಾಪಿಂಗೆಲ್ಲ ಉಪಯೋಗಿಸ್ತೀವಿ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಂದರೆ ಟೀ ಪೌಡ್ರು. ನೀವು ಸ್ಯಾಶೆಟ್ ಆದರೂ ತೊಗೊಳ್ಳಿ ಅಥವಾ ಮಾಮೂಲಿ ಈ ಥರ ಪೌಡ್ರ್ ಬರುತ್ತಲ್ಲ ಟೀ ಪೌಡ್ರು, ಅದನ್ನು 2 ಸ್ಪೂನು ಹಾಕಿ. ನಂತರ ನಿಮ್ಮ ಹತ್ರ ಏನೇ ಡಿಟರ್ಜೆಂಟು, ಸೋಪ್ ಲಿಕ್ವಿಡ್ ಏನಾದರೂ ಇರಲಿ, ಅದು 1-2 ಸ್ಪೂನ್ ಹಾಕಿ. ನಂತರ ಬೇಕಿಂಗ್ ಸೋಡಾನ 2 ಸ್ಪೂನ್ ಹಾಕಿ ಆ ನೀರನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ನೋಡಿ, ನಾನು ಮುಚ್ಚಿಬಿಟ್ಟೆ, ಅದೆಲ್ಲ ಉಕ್ಕೋಗ್ಬಿಟ್ಟಿದೆ. ಚೆನ್ನಾಗಿ ಕುದ್ದ ನಂತರ ನಿಮ್ಮ ಹತ್ರ ಇರ್ತಕ್ಕಂತಹ ಬೆಳ್ಳಿ ಪಾತ್ರೆಗಳು ಈ ಥರ ಕಸ ಆಗಿರುತ್ತಲ್ಲ, ತುಂಬ ಗಲೀಜಾಗಿರ್ತಕ್ಕಂಥ ಪಾತ್ರೆಗಳನ್ನೆಲ್ಲ ಅದರಲ್ಲಿ ಹಾಕಿ ಒಂದೆರಡು ಕುದಿ ಬಂದಮೇಲೆ ಮುಚ್ಚಿಟ್ಬಿಟ್ಟು ಆಫ್ ಮಾಡಿಬಿಡಿ. ಅಲ್ಲಿವರೆಗೂ ಅದು ಬೇಕಾದರೆ ನಿಮ್ಗೆ ತುಂಬ ಕರೆ ಇದೆ, ತುಂಬ ಎಣ್ಣೆ ಜಿಡ್ಡಿದೆ ಅಂದರೆ ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಡಿ. ನಂತರ ಹಾಗೆ ಮುಚ್ಚಿಟ್ಬಿಡಿ. ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಲೈಟ್ ಸ್ಕ್ರಬ್ ಮಾಡಿ, ಮಾಮೂಲಿ ಡೈಲಿ ನಾವು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋ ಲಿಕ್ವಿಡ್ಡಿಂದ ಆದ್ರೂ ಸ್ವಲ್ಪ ಹಂಗೆ ತೊಳೆದಿಟ್ಕೋಬೋದು, ಅಥವಾ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ತೊಳಿಬೋದು. ತೊಳೆದ ನಂತರ ವಿಭೂತಿ ಹಾಕಿ ಚೆನ್ನಾಗಿ ನೀವು ರಬ್ ಮಾಡಿದ್ರೆ ಒಳ್ಳೆ ಶೈನ್ ಬರುತ್ತೆ. ನೋಡಿ, ಬರೀ ಕುದ್ದಿರೋದಕ್ಕೇ ಯಾವ ರೀತಿ ಪಾತ್ರೆಗಳೆಲ್ಲ ಶೈನ್ ಬಂದಿದೆ ಅಂದರೆ, ಇದು ಡೈಲಿ ಯೂಸ್ ಮಾಡಿ ಹಂಗಂಗೆ ತೊಳೆದಿಡ್ತೀವಿ. ಸ್ವಲ್ಪ ಕರೆ ಇರೋದೆಲ್ಲ ನೀವು ನೋಡಿದ್ದೀರ. ತುಂಬ ಕರೆ ಇರೋದು ಸಹ ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು, ಪಳ್ಳಂತ ಹೊಟ್ಟೋಗ್ಬಿಡುತ್ತೆ. ಇದೊಂಥರ ಮ್ಯಾಜಿಕ್ ದ್ರಾವಣ ಅಂತಲೇ ಹೇಳ್ಬೋದು. ನಿಮ್ಗೆ ಇನ್ನೂ ಕರೆ ಇದೆ ಅನಿಸಿದ್ರೆ ಆ ಸಿಲ್ವರ್ ಫಾಯಿಲ್ ಹಂಗೆ ಬೆಂದಿದೆಯಲ್ಲ, ಆ ಒಂದು ಫಾಯಿಲ್ ತೊಗೊಂಡು ಹಾಗೆ ರಬ್ ಮಾಡಿ ಇಮ್ಮಿಡಿಯೇಟಾಗಿ ಹೊರ್ಟೋಗುತ್ತೆ. ಸುಮ್ಮನೆ ಒಂದು 2 ಸಲ ಮಾಮೂಲಿ ಸೋಪಲ್ಲೇ ತೊಳ್ಕೊಂಬಿಡಿ, ಒಳ್ಳೆ ಪಳ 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 ಅಂತ ಶೈನ್ ಬರುತ್ತೆ. ಇನ್ನೂ ಶೈನ್ ಬರಬೇಕು, ನಿಮ್ಗೆ ಪಾಲಿಷ್ ಬರಬೇಕು ಅಂದರೆ ಎಲ್ಲ ಚೆನ್ನಾಗಿ ಒರೆಸಿಟ್ಟಾದಮೇಲೆ ಇನ್ನೊಂಚೂರು ವಿಭೂತಿ ತಗೊಂಡು ಅದನ್ನು ರಬ್ ಮಾಡಿ ಸೂಪರ್ ಶೈನಾಗಿ ಬರುತ್ತೆ. ದೇವ್ರ ಪಾತ್ರೆ ಇದನ್ನು ಬೇಯಿಸೋದಾ ಬೇಡವಾ ಅಂತ, ದೀಪ ಬೇಕಾದ್ರೆ ನೀವು ನೀರಲ್ಲಿ ಹಾಕಿ, ದೀಪ ಕರೆ ಕಟ್ಬಿಟ್ಟಿರುತ್ತೆ, ಆದರೆ ವಿಗ್ರಹಗಳನ್ನ ಹಾಕಿ ಕುದಿಸೋಕ್ಕೆ ಹೋಗಬೇಡಿ. ನಾವು ಪೂಜೆ ಮಾಡೋವಾಗ ದೇವರು ಆವಾಹನೆ ಆಗಿರುತ್ತೆ, ಅದನ್ನು ಮತ್ತೆ ದೇವರಿಗೆ ತೊಂದರೆ ಆಗೋ ಥರ ನಾವು ಬಿಸಿನೀರಲ್ಲಿ ಹಾಕಿ ಕುದಿಸಿ ಕೆಮಿಕಲ್ ಹಾಕಿ ತೊಳೆಯೋದು ಮಾಡೋದೆಲ್ಲ ಬೇಡ. ನಾರ್ಮಲ್ಲಾಗಿ ನೀವು ನೀರಲ್ಲಿ ಹೇಗೆ ಅಭಿಷೇಕ ಮಾಡಿ ತೊಳ್ಕೊಳ್ತೀರೋ ಅದೇ ರೀತಿ ತೊಳೆದಿಟ್ಕೊಂಬಿಡಿ. ಇದು ಡೈಲಿ ಯೂಸ್ ಪಾತ್ರೆಗಳಾಗಿರೋದ್ರಿಂದ ಈ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಆಮೇಲೆ ಮಿಕ್ಕ ಆ ನೀರು ಸಹ ನೀವು ಹಿತ್ತಾಳೆ ಪಾತ್ರೆ ಇರಬಹುದು, ಯಾವುದಾದ್ರೂ ಹಳೆ ಕರೆ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಕೊಂಡು ತೊಳ್ಕೊಬೋದು. ನಂತರ ಸಿಂಕ್ ತೊಳೆಯೋಕ್ಕಿರ್ಬೋದು ಅಥವಾ ಕಮೋಡ್ ತೊಳೆಯೋಕ್ಕೆ ಜಸ್ಟ್ ನೀರು ಹಾಕಿ ಬಿಟ್ಬಿಡಿ, ಆ ಮ್ಯಾಜಿಕ್ ದ್ರಾವಣ ಫುಲ್ಲು ಕ್ಲೀನ್ ವೈಟ್ ಆಗಿಬಿಡುತ್ತೆ. ಸೊ ನೀವೆಲ್ಲ ಒಂದು ಸತಿ ಟ್ರೈ ಮಾಡಿ. ಇದು ನೋಡಿ, ಇದು ನಿಮಗೆ ಆ ನೀರನ್ನ ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ. ನಾನು ಹಿತ್ತಾಳೆ ಪಾತ್ರೆ ತೊಳೆದು ನೋಡಿಸ್ಲಿಲ್ಲ. ಹಿತ್ತಾಳೆ ಪಾತ್ರೆ ಡಿಪ್ ಮಾಡಿ ತೆಗೆದ್ರೂ ಸಾಕು, ಒಳ್ಳೆ ಶೈನ್ ಬರುತ್ತೆ. ನೋಡಿ, ಈ ರೀತಿ ತೊಳ್ಕೊಂಬಿಡಿ ನೀವು. ಮಾಮೂಲಿ ನೀರಲ್ಲಿ ತೊಳ್ಕೊಂಡ್ರೂ ಸಾಕು. ಇಲ್ಲ ತುಂಬ ಜಿಡ್ಡಿತ್ತು ಅಂತಂದರೆ ಒಂದು ಸ್ವಲ್ಪ ಸ್ಕ್ರಬ್ ಮಾಡಿ, ಒಂಚೂರು ಪೇಸ್ಟ್ ಹೇಳಿದ್ನಲ್ಲ, ಪೇಸ್ಟ್ ತೊಗೊಂಡು ಜಸ್ಟ್ ಸ್ಕ್ರಬ್ ಮಾಡಿ. ನೀವು ನೋಡ್ತಾ ಇದ್ದೀರಾ ನಂದು ಎಷ್ಟು ಹಳೇ ಪಾತ್ರೆ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಈಗ ನೋಡಿ ಎಷ್ಟು ಶೈನಿಂಗ್ ಬರ್ತಾಯಿದೆ. ನೀವೇ ಒಂದು ಸತಿ ಮಾಡಿ ನೋಡಿ, ಈ ಅದ್ಭುತನ ನೀವೇ ಕಣ್ಣಾರೆ ನೋಡ್ತೀರಾ. ಈ ಟಿಪ್ಪನ್ನ ಬಳಸ್ಕೊಂಡು ಎಲ್ಲ ಹೆಣ್ಮಕ್ಳು ಇದರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನೀವು ನಮ್ಮನ್ನು ಆದರಿಸ್ತಾ ಇದ್ದೀರಾ, ಭಾಳ ಧನ್ಯವಾದಗಳು. ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋಗಳು ನಿಮ್ಮ ಮುಂದೆ ಬರೋಕ್ಕೆ ಈಸಿ ಆಗುತ್ತೆ. ನನಗೆ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ನೀಡಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೋಡಿ ಒಳ್ಳೆ ಶೈನ್ ಬಂದ್ಬಿಡುತ್ತೆ. ನೋಡಿ, ಉಜ್ಜಿ ಇಟ್ಟಿರ್ತಕ್ಕಂಥ ಪಾತ್ರೆಗಳು ಹೆಂಗೆ ಪಳಪಳ ಅಂತ ಹೊಳಿತಾ ಇದೆ. ಫಸ್ಟ್ಗೂ ಇವಾಗೂ ನೀವು ನೋಡ್ಬೋದು. ನಂತರ ಹೀಗೆ ಹೇಗೆ ಪ್ರಿಸರ್ವ್ ಮಾಡ್ಕೊಳ್ಳೋದು, ಈಗೆಲ್ಲ ಏನು ಉಜ್ಜಿಟ್ಬಿಟ್ಟಿದ್ದೀವಿ, ಮತ್ತು ಅದನ್ನು ನಾವು ಯಾವಾಗಲೂ ಯೂಸ್ ಮಾಡ್ತೀವಿ ಅಂದರೆ ನೋಡಿ ಈ ರೀತಿಯಾಗಿ ರ್ಯಾಪ್ ಮಾಡ್ಕೊಳ್ಳಿ. ಈ ಬೆಳ್ಳಿ ಸಾಮಾನು ನೀವು ಎಷ್ಟೇ ತೊಳೆದು ಒಂದು ದಿವಸ ಆಚೆ ಇಟ್ಬಿಟ್ರೆ ಆ ಗಾಳಿ ಇದಕ್ಕೇ ಒಂದು ಕೆಮಿಕಲ್ ರಿಯಾಕ್ಷನ್ ನಡೆಯುತ್ತೆ, ಅವು ಕಪ್ಪಗಾಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಗಾಳಿ ಆಡ್ದಿರ ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಒಂದು ಟಿಶ್ಯೂನಲ್ಲೋ ಅಥವಾ ನಿಮ್ಮ ಮನೆಯಲ್ಲಿ ಹಳೆ ನ್ಯೂಸ್ ಪೇಪರ್ಗಳಿದ್ದರೆ ನ್ಯೂಸ್ ಪೇಪರಲ್ಲೋ ಸುತ್ತಬಿಟ್ಟು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಗಂಟಾಕಿ ಇಡಿ. ಅಥವಾ ಈ ಥರ ಯಾವುದಾದ್ರೂ ಮನೆಯಲ್ಲಿ ಪಂಚೆ ಬಟ್ಟೆಗಳಿರುತ್ತಲ್ಲ, ಆ ಪಂಚೆ ಬಟ್ಟೆಯಲ್ಲಿ ಸಹ ರೋಲ್ ಮಾಡಿ ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ಇಡಿ. ನಾನು ಬ್ಯಾಗ್ಸ್ ಎಲ್ಲ ಹೊಲ್ಕೊಂಡಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಈ ರೀತಿ ನೀಟಾಗಿ ರ್ಯಾಪ್ ಮಾಡಿ ಒಂದು ಪಂಚೆ ಬಟ್ಟೆಯಲ್ಲಿ ಹೊಲ್ಕೊಂಡಿರುವಂಥ ಬ್ಯಾಗ್ಗಳಲ್ಲಿ ಲಾಕ್ ಮಾಡಿ ಎತ್ತಿಡ್ತೀನಿ. ಇದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ನನಗೆ ನ್ಯೂಸ್ ಪೇಪರ್ ಸಿಕ್ಕಲಿಲ್ಲ, ಹಾಗಾಗಿ ಟಿಶ್ಯೂನಲ್ಲೇ ರ್ಯಾಪ್ ಮಾಡಿ ಒಂದು ಪ್ಲಾಸ್ಟಿಕಲ್ಲಿ ಹಾಕಿ ಗಂಟಾಕಿ ಇಡ್ತಾಯಿದ್ದೀನಿ. ಇನ್ನೊಂದು ಉಪಯೋಗಪ್ಪ ಏನಂದರೆ, ಈ ಥರ ನಾವು ಏನೋ ಹಳೇ ಕವರಲ್ಲಿ ಗಂಟು ಹಾಕಿದ್ದಾರೆ, ಇಂಥ ವ್ಯಾಲ್ಯೂಬಲ್ ಅಂತ ಯಾರಿಗೂ ಕಳ್ಳಕಾಕರಿಗೂ ಗೊತ್ತಾಗಲ್ಲ. ಇದು ಒಂದು ಒಳ್ಳೆಯ ವಿಚಾರ, ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಈ ಥರ ಎಲ್ಲ ರ್ಯಾಪ್ ಮಾಡಿ ಎಲ್ಲಿ ಕಳ್ಳರಿಗೆ ಗೊತ್ತಿಲ್ಲದೆ ಇರ್ತಕ್ಕಂತಹ ಜಾಗಗಳಲ್ಲಿ ಎತ್ತಿಡಿ, ನಿಮ್ಮ ವಸ್ತುಗಳು ಸೇಫಾಗಿರುತ್ತೆ. ಇದೊಂದು ಟಿಪ್ಪು ನನಗೆ ಒಂದು ಪೊಲೀಸ್ ಒಂದು ಇದರಲ್ಲಿ ಏನಪ್ಪ ಸೆಮಿನಾರಲ್ಲಿ ತಿಳಿಸಿರ್ತಕ್ಕಂತಹ ಮಾಹಿತಿ.
ಈ ರೀತಿಯಾಗಿ ನೀವು ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ಳಿ.
ನಿಮ್ಮ ಬೆಳ್ಳಿ ಪಾತ್ರೆಗಳು ನೀವು 1 ತಿಂಗಳು, 2 ತಿಂಗಳು, 6 ತಿಂಗಳಿಗೆ ಓಪನ್ ಮಾಡಿದ್ರೂ ಅದೇ ಶೈನಿಂಗ್ ಹಾಗೇ ಇರುತ್ತೆ. ಬಳಸಿದ ನಂತರ ಮತ್ತೆ ಒಣ ಬಟ್ಟೆಯಲ್ಲಿ ನೀವು ಚೆನ್ನಾಗಿ ಒರೆಸ್ಬಿಟ್ಟು ಇದೇ ರೀತಿ ಪ್ಯಾಕ್ ಮಾಡಿ ಇಟ್ಕೊಳ್ತಾಯಿದ್ರೆ ಪದೇ ಪದೇ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇರಲ್ಲ, ಶೈನಿಂಗು ಹೋಗಲ್ಲ, ನಿಮ್ಮ ಬೆಳ್ಳಿ ಪಾತ್ರೆಗಳು ಸುರಕ್ಷಿತವಾಗಿ ಇರುತ್ತೆ. ಈ ಟಿಪ್ಸು, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನೀವು ಯಾವ ರೀತಿ ಬೆಳ್ಳಿ ಪಾತ್ರೆನ ತೊಳಿತೀರಾ, ನಿಮ್ಮ ಸಲಹೆ ಸೂಚನೆಗಳಿದ್ದರೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು.